ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರಾವಣ ಗೌರಿಯ ಶನಿವಾರದ ಅಡಿಗೆಯಲ್ಲಿ ನೈವೇದ್ಯಕ್ಕೆ ಜೋಳದ ಹಿಟ್ಟಿನಿಂದ ಕಟಂಬಲಿ ಕೂಡ ಮಾಡಬೇಕು. ಆ ತಿಂಗಳ ಶನಿವಾರದಲ್ಲಿ ಶ್ರೀ ಮಹಾಲಕ್ಷ್ಮಿಯ ನೈವೇದ್ಯಕ್ಕೆ ಜೋಳದ ಕಡುಬು, ಜೋಳದ ನುಚ್ಚು ಹೇಗೆ ಮಹತ್ವವಾಗಿದೆಯೋ ಅದೇ ರೀತಿ ಕಟ್ಟಂಬಲಿ ಕೂಡ ಅಷ್ಟೇ ಮಹತ್ವದ್ದು. ಇದು ಮಾಡುವುದು ಬಹಳ ಸುಲಭ. ನೋಡಿ, ತಿಳಿಸಿಕೊಡ್ತಾ ಇದ್ದೇನೆ. ಜೋಳದ ಅಡುಗೆಯನ್ನು ಮಾಡುವಾಗ ಒಂದು ವಾರ ಇದನ್ನು ಮಾಡಬಹುದು. ಒಂದು ಸಾರಿ ಒಂದು ಚಿಕ್ಕ ಲೋಟದಲ್ಲಿ ಅಷ್ಟಾಗುವಷ್ಟು ಮಾಡಿ, ಎಲ್ಲರೂ ತಿಂದರೆ ಪರವಾಗಿಲ್ಲ, ಆದರೆ ಜಾಸ್ತಿ ಒಂದೇ ಸಾರಿಗೆ ಮಾಡೋದು ಬೇಡ. ಒಂದು ಚಿಕ್ಕ ಲೋಟದಲ್ಲಿ ಮಾಡುವಂಥದ್ದು. ಇಷ್ಟ ಆದರೆ ಜಾಸ್ತಿ ಮಾಡ್ಬೋದು. ಆದರೆ ಇದು ಕಟ್ಟಂಬಲಿ ತುಂಬ ಆರೋಗ್ಯಪೂರ್ಣವಾದದ್ದು. ಯಾವಾಗ ಹಸಿವೆ ಇರೋದಿಲ್ಲ ಮತ್ತು ಹುಷಾರಿರೋದಿಲ್ಲ, ಜಾಸ್ತಿ ಏನೂ ತಿನ್ನೋಕೆ ಬೇಡ ಅಂದಾಗ ಬೇರೆ ದಿನಗಳಲ್ಲಿ ಕೂಡ ಇದನ್ನು ಮಾಡಿ ಕುಡಿಬಹುದು. ತುಂಬ ಸುಲಭವಾಗಿ ಜೀರ್ಣವಾಗುವಂಥ ಆಹಾರ ಇದು. ಗೌರಿಯ ನೈವೇದ್ಯಕ್ಕೆ ಅಂತ ಅಷ್ಟೇ ಅಲ್ಲದೆ ಸಣ್ಣ ಮಕ್ಕಳು ಎರಡು ನಿಮಿಷದಲ್ಲಿ ನೂಡಲ್ಸ್ ಅಂತ ಮಾಡ್ಕೊಳ್ತಾರಲ್ಲ, ಅದೇ ರೀತಿ ಬೇರೆ ಸಮಯದಲ್ಲಿ ಏನು ಮಾಡಿಕೊಳ್ಳಲು ಸಮಯವಿಲ್ಲದಿದ್ದಾಗ ಇದು ಒಂದು ಲೋಟವನ್ನು ಮಾಡಿ ಕುಡಿದರೆ ಒಂದೆರಡು ಗಂಟೆ ಆರಾಮವಾಗಿ ಇರಬಹುದು. ಚಳಿಗಾಲದಲ್ಲಿ ಸೂಪು ಮಾಡುವ ರೀತಿ, ತಮಗೆ ಬೇಕಾದ ತರಕಾರಿಯನ್ನು ಹಾಕಿ ಈ ಜೋಳದ ಕಟ್ಟಂಬಲಿಯನ್ನು ಕೂಡ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಕುಡಿಯಬಹುದು. ಬನ್ನಿ ಈಗ ಕಟ್ಟಂಬಲಿ ಮಾಡುವ ರೀತಿಯನ್ನು ನೋಡೋಣ. ಇದಕ್ಕೆ ತಿಳಿಯಾಗಿರುವ ಹುಳಿ ಮಜ್ಜಿಗೆ, ಇಲ್ಲವಾದರೆ ಆಗ ತಾನೇ ಮಾಡಿದ ಬೆಣ್ಣೆಯಲ್ಲಿ ತೆಗೆದಂಥ ಮಜ್ಜಿಗೆಯನ್ನು, ಸಪ್ಪಗೆ ಇರುವಂಥ ಮಜ್ಜಿಗೆ ಪೂರ್ತಿ ನೀರು ಹಾಕದೆ ಇಟ್ಕೋಬೋದು. ಒಂದು ಮೀಡಿಯಮ್ ಆಗಿರುವಂಥ ಒಂದು ಲೋಟಕ್ಕೆ ಈ ನಾನು ತೋರಿಸಿದ್ದೇನಲ್ವ, ಇಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಒಂದು ಲೋಟ ಮಜ್ಜಿಗೆ ಹಾಗೂ ಒಂದು ಚಮಚ ಜೋಳದ ಹಿಟ್ಟು, ಚಿಟಿಕೆ ಇಂಗು, ಚಿಟಿಕೆ ಅರಿಶಿಣ ಪುಡಿ, ಒಂದು ಕಾಲು ಚಮಚ ಜೀರಿಗೆ ಪುಡಿ, ಸ್ವಲ್ಪ ಓಂಕಾಳು, ಕೊತ್ತಂಬರಿ ಸೊಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಕಾಳು ಎಲ್ಲವನ್ನು ಇಟ್ಟುಕೊಳ್ಳಬೇಕು. ಮೊದಲು ಮಜ್ಜಿಗೆಯಲ್ಲಿಯ ಸ್ವಲ್ಪ ಮಜ್ಜಿಗೆಯನ್ನು ಒಂದು ಬಟ್ಟಲಿಗೆ ಹಾಕಿ ಆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಕಿ ಮಜ್ಜಿಗೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ನಂತರ ನಾವು ಇಟ್ಟುಕೊಂಡಿರುವ ಪದಾರ್ಥಗಳಲ್ಲಿ ಈಗ ಅಜವಾನ ಓಂಕಾಳು ಹಾಕ್ತಾ ಇದ್ದೇನೆ, ಜೀರಿಗೆ ಪುಡಿಯನ್ನು ಹಾಕ್ತೇನೆ, ಮತ್ತು ಅರಿಶಿಣ ಪುಡಿ ಚಿಟಿಕೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಹಾಕಿ ಇದನ್ನು ಚೆನ್ನಾಗಿ ಕೈಯಾಡಿಸಿ ಗ್ಯಾಸ್ ಮೇಲೆ ಇಟ್ಟು ಇದನ್ನು ಕುದಿಸಿ. ಬಹಳ ಹೊತ್ತು ಕುದಿಸುವುದು ಬೇಡ, ಒಂದು ಕುದಿ ಬಂದ ನಂತರ ಕೆಳಗಿಳಿಸಿಬಿಡಿ. ಇದಕ್ಕೆ ಒಗ್ಗರಣೆ ಮಾಡಿಕೊಂಡು ಆ ಒಗ್ಗರಣೆಯಲ್ಲಿ ಇಂಗಿನ ಪುಡಿ ಹಾಕಿ ಈ ಕಟ್ಟಂಬಲಿಗೆ ಸೇರಿಸಿ. ತುಂಬ ರುಚಿಯಾಗಿರುತ್ತದೆ. ಇದು ತುಂಬ ಹುಳಿಯಾಗಿರೋದಿಲ್ಲ, ಮಧುರವಾಗಿರ್ತದೆ. ಯಾರಿಗೆ ಇಷ್ಟನೋ ಒಂದು ಚಿಟಿಕೆ ಸಕ್ಕರೆ ಕೂಡ ಹಾಕೋಬಹುದು, ಕೆಲವ್ರಿಗೆ ಇಷ್ಟ ಆಗಲ್ಲ, ಅದಕ್ಕಾಗಿ ಇದರಲ್ಲಿ ಸಕ್ಕರೆ ಸೇರಿಸಲು ಹೇಳಿಲ್ಲ. ಈಗ ಬುರ್ಬುರಿ ಅಂದರೆ ಹೀರೆಕಾಯಿ ಬುರ್ಬುರಿ ಮಾಡ್ತಾಯಿದ್ದೀನಿ. ಖಾರವಾದ ಅಡುಗೆಯನ್ನು ತೋರಿಸ್ತಾ ಇದ್ದೀನಿ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಶನಿವಾರ ಮಾಡೋದಂತೆ ಅಲ್ಲ, ಇಷ್ಟ ಬಂದಾಗ ಮಾಡ್ಕೊಂಡು ತಿನ್ಬಹುದು. ಇದನ್ನು ಶುಕ್ರವಾರದ ದಿವಸ ಅವಳಿಗೆ ಬುರುಬುರಿ, ಕರಿಗಡುಬು, ಚಿತ್ರಾನ್ನ ಈ ಥರ ಎಲ್ಲ ಅಡುಗೆ ಮಾಡ್ತಾರೆ. ಅವತ್ತಿನ ದಿವಸ ಮಾಡಬೇಕು. ಖಾರವಾದ ಜೊತೆಗೆ ಇದನ್ನು ಮಾಡ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ. ಈ ಬುರುಬುರಿಯನ್ನು ಪಡವಲಕಾಯಿಯಲ್ಲಿ ಮಾಡ್ತಾರೆ. ಪಡವಲಕಾಯಿ ಇಲ್ಲಿ ಅಷ್ಟು ಚಿಕ್ಕದಾಗಿ ರೌಂಡಾಗಿ ಸಣ್ಣದಾಗಿ ಇರುವಂಥದ್ದು ಸಿಗೋದಿಲ್ಲ, ತುಂಬ ದಪ್ಪಗಾಗಿರ್ತದೆ. ಈ ಥರ ಗುಂಡಗಾಗಿ ಆಗಬೇಕು ಅಂದರೆ ಹೀರೆಕಾಯಿನಲ್ಲಿ ಮಾಡ್ತಾಯಿದ್ದೀನಿ, ಚೆನ್ನಾಗಾಗುತ್ತೆ. ಇದು ಕೂಡ ಚೆನ್ನಾಗಾಗ್ತದೆ. ಆದರೆ ಪಡವಲಕಾಯಿ ಬುರುಬುರಿ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಪ್ರಸಿದ್ಧ. ಇಲ್ಲಿ ಯಾವುದು ಸಿಗ್ತದೋ ಅದನ್ನು ಹೇಳ್ತಾ ಇದ್ದೀನಿ. ನಾನು ಒಂದು ಲೋಟ ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಕಷ್ಟು ಉಪ್ಪು ಮತ್ತು ಎಣ್ಣೆ ಕಾಯಿಸಿ ಚೆನ್ನಾಗಿ ಹಾಕಬೇಕು. ಚಿಟಿಕೆ ಅರಿಶಿಣ ಪುಡಿ ಮತ್ತು ಇದಕ್ಕೆ ಒಂದು ಚಮಚ ದೊಡ್ಡ ಚಮಚದಲ್ಲಿ ಮೊಸರು ಹಾಕಿ ಚೆನ್ನಾಗಿ ಕಲಸಬೇಕು. ಮೊಸರು ಹಾಕಿದರೆ ಗರಿಗರಿಯಾಗಿ ಬಳ್ಳಾಗ್ತದೆ ಅಂತ ಹೇಳ್ತೀವಿ. ಆಮೇಲೆ ಕೈಯಾಡಿಸಿ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕೈನಿಂದ ಕಲಸಬೇಕು. ನೋಡಿ, ಹಿಟ್ಟು ಈ ರೀತಿ ಹದಕ್ಕೆ ಬರಬೇಕು. ಈ ರೀತಿಯಾಗಿ ಕಲಸಬೇಕು. ಅಡಿಗೆ ಸೋಡಾ ಬಳಸದೇನೆ ಇಷ್ಟು ಹಗುರಾಗುತ್ತವೆ. ಕಾಯಿ ಹೀಗೆ ರೌಂಡಾಗಿ ಇಟ್ಕೊಂಡು ಇದನ್ನು ಎಣ್ಣೆ ಕಾಯೋಕ್ಕಿಟ್ಟು ಆ ಹಿಟ್ಟಲ್ಲಿ ಅದ್ದಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಇದನ್ನು ಹಾಕಬೇಕು. ಇದು ಎಲ್ಲರಿಗೂ ಬರುವಂಥದ್ದು. ಆದರೆ ಈ ನಮ್ಮ ಗೌರಿಯ ಒಂದು ಮಹತ್ವದ ಅಡುಗೆಗಳಲ್ಲಿ ಇದು ಒಂದು ಬುರುಬುರಿ ಅಂತ ಇದನ್ನು ಕೂಡ ನಾವು ಮಾಡ್ತೇವೆ.
ತುಂಬ ಈಜಿ, ಎಲ್ರಿಗೂ ಬರ್ತದೆ. ಆದರೆ ಏನು ಹೇಳ್ತಾರೆ ಬಂದಿರೋದನ್ನೇ ಅಂತ ಅನ್ಕೋಬೇಡಿ. ಇದರ ಮಹತ್ವ ಶ್ರಾವಣ ಮಾಸದ ಅಡಿಗೆಯಲ್ಲಿ ಬಹಳವಿದೆ. ಇದು ಎಲ್ಲರಿಗೂ ಇಷ್ಟವಾಗುವಂಥ ಬುರುಬುರಿ. ಈಗ ಸೌತೆ ಭಾತು ಅಂತ ಹೇಳ್ತಾರೆ. ಸೌತೆಕಾಯಿ ಹಾಕಿ ಭಾತು ಮಾಡೋದು ಎಲ್ರಿಗೂ ಎಲ್ಲ ಭಾತು ಬರ್ತದೆ. ಇದು ಕೂಡ ಶುಕ್ರವಾರ ದಿವಸ ಮಹತ್ವದ್ದು. ನಿಂಬೆ ಭಾತು, ಸೌತೆ ಭಾತು, ಕೆನೆ ಕೆನೆ ಮೊಸರು ಒಗ್ಗರಣೆ ಅಂತ ಅವಳಿಗೆ ತುಂಬ ಬೇರೆ ಬೇರೆ ಅಡುಗೆ ಮಾಡ್ತಾರೆ. ಇದು ಶುಕ್ರವಾರದನ ಅಡುಗೆ. ಖಾರ ಎಲ್ಲ ಜೊತೆಗೆ ಹಾಕ್ತಾಯಿದ್ದೀನಿ. ಈ ಸೌತೆಕಾಯಿ ಅಲ್ಲಿ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಲ್ಲಿ ಎಲ್ಲ ತುಂಬ ಚೆನ್ನಾಗಿ ಸಿಗ್ತದೆ. ನಾವಿರುವಂತಹ ಪ್ರದೇಶದಲ್ಲಿ ಅಂಥ ಸೌತೆಕಾಯಿ ಸಿಗೋದಿಲ್ಲ. ಆದರೂ ನನಗೆ ಸಿಕ್ಕಿರುವಂಥ ಸೌತೆಕಾಯಿಯಲ್ಲಿ ಭಾತು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲು ಒಗ್ಗರಣೆ ಹಾಕಿ ಹೆಚ್ಚಿಕೊಂಡು ಇಟ್ಟುಕೊಂಡಿರುವಂಥ ಸೌತೆಕಾಯಿಯನ್ನು ದೊಡ್ಡ ದೊಡ್ಡದಾಗಿ ಹೋಳು ಮಾಡಿ, ಯಾಕೆಂದರೆ ಅನ್ನದಲ್ಲಿ ಚೆನ್ನಾಗಿ ಬೆಂದು ಎಲ್ಲ ಕಲಸಿ ಹೋಗ್ತದೆ. ಅದಕ್ಕೋಸ್ಕರ ಹೋಳುಗಳನ್ನು ದೊಡ್ಡದಾಗಿ ಮಾಡಿ ಇಟ್ಟುಕೊಳ್ಳಬೇಕು. ಇದನ್ನು ಒಗ್ಗರಣೆ ಹಾಕಿ ತುಂಬ ಹೊತ್ತು ಬೇಯಿಸಬಾರದು, ಯಾಕೆಂದರೆ ಅನ್ನದಲ್ಲಿ ಬೇಗ ಬೆಂದು ಹೋಗುತ್ತೆ. ಸೌತೆಕಾಯಿಯನ್ನು ಒಗ್ಗರಣೆಯಲ್ಲಿ ಹಾಕಿ ನಂತರ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನು ಕುಕ್ಕರ್ನಲ್ಲಿ ಹಾಕಿ ತೊಳೆದು ಇಟ್ಟುಕೊಳ್ಳಬೇಕು. ಇದಕ್ಕೆ ಒಂದೂವರೆ ಬಟ್ಲ ಹಾಕಿದ್ದೀನಿ ನಾನು ಅಕ್ಕಿ, ಮತ್ತು ತೊಳೆದಿಟ್ಕೊಂಡು ಅದಕ್ಕೆ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಬೆಂದಿರೋ ಸೌತೆಕಾಯಿಯನ್ನು ಇದರಲ್ಲಿ ಹಾಕಿ, ತುಂಬ ಬೇಯಿಸೋದು ಬೇಡ, ಸ್ವಲ್ಪ. ನಂತರ ನಾನು ಮನೆಯಲ್ಲಿ ಮಾಡಿದ ಮಸಾಲೆ ಪುಡಿ ಇಪ್ಪತ್ತು ಸಾಮಾನುಗಳನ್ನು ಹಾಕಿ ಮಾಡಿರುವಂಥ ಆ ಮಸಾಲೆ ಪುಡಿ ತೋರಿಸಿದ್ದೀನಿ ಈಗಾಗಲೇ. ನಾನು ಮಸಾಲೆ ಪುಡಿ ಹೇಗೆ ಮಾಡೋದು ಅನ್ನೋದನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಎರಡೂವರೆ ಚಮಚದಷ್ಟು ಮಸಾಲೆ ಪುಡಿಯನ್ನು ನಾನು ಹಾಕಿದ್ದೇನೆ. ಅಲ್ಲದೆ ಮೇಲೆ ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ. ಯಾಕೆಂದರೆ ನಾವು ಖಾರದ ಪುಡಿ ಇದರಲ್ಲಿ ಮಸಾಲೆಯಲ್ಲಿ ಜಾಸ್ತಿ ಮೆಣಸಿನಕಾಯಿ ಇರೋದಿಲ್ಲ, ಅದಕ್ಕೋಸ್ಕರ ಮೇಲೆ ಹಾಕ್ತೀವಿ. ಮತ್ತು ಅದರ ಜೊತೆಗೆ ಸ್ವಲ್ಪ ಬೆಲ್ಲ ಕೂಡ ಯಾಕೆ ಹಾಕಿದ್ದೀನಿ ಅಂದರೆ ಈ ಸೌತೆಕಾಯಿಯಿಂದ ಸವಳಾಗ್ತದೆ ಅಂತ ಸ್ವಲ್ಪ ಹಾಕ್ತೀವಿ, ಜಾಸ್ತಿ ಹಾಕೋದಿಲ್ಲ. ಈಗ ಎಲ್ಲ ರೆಡಿಯಾಗಿದೆ. ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ಸೀಟಿ ಮಾಡಿ. ಅನ್ನ ಚೆನ್ನಾಗಿ ಬೆಂದಿರುತ್ತದೆ. ನೋಡಿ, ಸೌತೆಕಾಯಿ ಭಾತು ರೆಡಿಯಾಗಿದೆ. ಇದು ಕೂಡ ಗೌರಿಯ ನೈವೇದ್ಯಕ್ಕೆ ಮಾಡಬೇಕು. ನಮಗೆ ಯಾವಾಗ ಬೇಕಾದರೂ ಕೂಡ ಮಾಡಿಕೊಂಡು ಊಟ ಮಾಡಬಹುದು. ಈಗ ಒತ್ತು ಕಡುಬು ಮಾಡೋದನ್ನು ತೋರಿಸಿಕೊಡ್ತಾ ಇದ್ದೇನೆ.
ಇದಕ್ಕೆ ಜೀರಿಗೆ
ಜೀರಿಗೆ ಪುಡಿ, ಇಂಗು, ಉಪ್ಪು, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲವನ್ನು ಮಿಕ್ಸಿನಲ್ಲಿ ಹಾಕಿ ಸಣ್ಣಗೆ ಮಾಡಿಕೊಳ್ಳಿ. ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕಿಕೊಳ್ಳಿ. ಅದು ಮುದ್ದೆ ಆದ ನಂತರ ಜೋಳದ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಸಿ.
ನಂತರ ನೀರನ್ನು ಕುದಿಯಲು ಇಟ್ಟು ಇದರಲ್ಲಿ ಸ್ವಲ್ಪ ನೀರನ್ನು, ಕುದಿಯುವ ನೀರನ್ನು ಹಾಕಿ ಚೆನ್ನಾಗಿ ಮೊದಲು ಕಲಸಿ ನಂತರ ತಣ್ಣೀರನ್ನು ಹಾಕಿ ಕಲಸಬೇಕು. ನೋಡಿ, ಈ ಥರ ಹದ ಮಾಡ್ಕೋಬೇಕು. ನಂತರ ಕೈಗೆ ಎಣ್ಣೆ ಹಚ್ಚಿಕೊಂಡು ಇದನ್ನು ಕಲಸಿ ತುಂಬ ಹೊತ್ತು ಇಡಬಾರ್ದು. ಕೈಗೆ ಎಣ್ಣೆ ಹಚ್ಚಿಕೊಂಡು ನೋಡಿ ಈ ಥರ ಒತ್ತಿಬಿಟ್ರೆ ಚಿಕ್ಕ ಚಿಕ್ಕದಾಗಿ ಒತ್ತು ಕಡುಬು ಮಾಡೋದು. ಇದು ತುಂಬ ಈಜಿ. ಎಲ್ರಿಗೂ ಬಟ್ಲು ಗಡುಬು ಮಾಡೋಕೆ ಆಗದೇ ಇದ್ದರೆ ಈ ಥರ ಈ ಕೆಲವೊಬ್ಬರು ಅಂದರೆ ಕೆಲವೊಂದು ಮನೆಗಳಲ್ಲಿ ಈ ಥರ ಒತ್ತು ಕಡುಬು ಮಾಡೋದನ್ನು ನೋಡಿದ್ದೀನಿ. ಮತ್ತು ಇದರಲ್ಲಿ ಆರತಿ ಮಾಡುವುದನ್ನು ನಾನು ಹೇಳಿಕೊಟ್ಟಿಲ್ಲ. ಆರತಿ ಕೂಡ ಈ ರೀತಿ ಮಾಡಿಕೊಳ್ಳಬಹುದು. ಈ ರೀತಿ ಆರತಿ ಮಾಡಿ ಎಷ್ಟು ಅವ್ರ ಮನೇಲಿ ಆರತಿ ಮಾಡಬೇಕು ಅಂತ ಇರುತ್ತೋ ಅಷ್ಟು ಆರತಿ ಮಾಡಿ ಅದರ ಜೊತೆಗೆ ಅದನ್ನು ಕೂಡ ಹಬೆಯಲ್ಲಿ ಬೇಯಿಸಬಹುದು. ಒತ್ತು ಕಡುಬು ಜಾಸ್ತಿ ಮಾಡಿಕೊಂಡು ಅವ್ರ ಮನೆಗೆ ಎಷ್ಟು ಬೇಕೋ ನೋಡಿ. ಈಗ ಬಟ್ಲು ಕಡುಬು ಎರಡು ಕೈಯಿಂದ ಮಾಡಿ ತೋರಿಸ್ತಾ ಇದ್ದೆ, ಈಗ ಒಂದೇ ಕೈಯಲ್ಲಿ ಚಿಕ್ಕ ಚಿಕ್ಕದಾಗಿ ಇದನ್ನು ಕೂಡ ಮಾಡ್ಕೋಬಹುದು. ಯಾವುದೇ ರೀತಿ ನಮಗೆ ಯಾವ ಸೇಪು ಬೇಕು ಅಂದರೆ ಆ ಥರ ಮಾಡ್ಕೋಬೋದು. ಮತ್ತು ರೋಲ್ ಥರ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ಟು ಮಾಡಿ ಅದನ್ನು ಕೂಡ ಬೇಯಿಸ್ಬೋದು. ನೋಡಿ, ಒತ್ತು ಕಡುಬು ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಅದು ಬೆಂದಿರುತ್ತೆ. ನಾನು ಆರತಿಗೆ ಬೇಕು, ಆರತಿನೂ ಮಾಡ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಯಾವುದರಲ್ಲಿ ಆದರೂ ಹತ್ತು ನಿಮಿಷ ಇದನ್ನು ಹಬೆಯಲ್ಲಿ ಬೇಯಿಸಿ ನಂತರ ತೆಗೆದು ನೋಡಿ, ಚೆನ್ನಾಗಿ ಬೆಂದಿರುತ್ತದೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇದಕ್ಕೆ ಮೇಲೆ ಒಗ್ಗರಣೆ ಹಾಕಿ ಕೈಯಾಡಿಸಿ ದೇವಿಗೆ ನೈವೇದ್ಯವನ್ನು ಬಡಿಸುವರು. ಬಟ್ಟಿನಲ್ಲಿ ದೇವಿಗೆ ಜೋಳದ ಹಿಟ್ಟಿನಲ್ಲಿ ಮಾಡಿದಂಥ ಒಂದು ಅವಳಿಗೆ ಕಡುಬು, ಇದರ ಹೆಸರು ಒತ್ತು ಕಡುಬು ಅಂತ ಹೇಳ್ತಾರೆ. ಇದು ಇನ್ನೂ ಸಮಯ ಕಡಿಮೆ ಸಮಯದಲ್ಲಿ ಆಗ್ತದೆ. ಕಡುಬು ಬಟ್ಲು ಗಡುಬು ಮಾಡೋದಕ್ಕೆ ಸಮಯ ಇರದೇ ಇದ್ದರೆ ಬೇಗ ಬೇಗ ಒತ್ತು ಕಡುಬು ಕೂಡ ಮಾಡಿಕೊಳ್ಳಬಹುದು. ಈಗ ಪುಂಡಿ ಪಲ್ಯದ ಚಟ್ನಿ ಅಂತ ಹೇಳ್ತಾ ಇದ್ದೀನಿ. ಮೆಣಸಿನಕಾಯಿ, ಇದು ಖಾರ ಇರದೇ ಇರೋದು, ಅದಕ್ಕೋಸ್ಕರ ಇಷ್ಟು ಮೆಣಸಿನಕಾಯಿ ಮತ್ತು ಒಂದು ಹಿಡಿ ಪುಂಡಿ ಸೊಪ್ಪು ತೊಳೆದು ಇಟ್ಟುಕೊಂಡಿದ್ದು. ಇದನ್ನು ಎಣ್ಣೆ ಹಾಕಿ ಪಾತ್ರೆಯಲ್ಲಿ ನಾವು ತಾಳ್ಸೋದಂತ ಹೇಳ್ತೀವಿ, ಅದನ್ನು ತಾಳ್ಸೋದಕ್ಕೆ ಇಡಬೇಕು. ಅದರ ಜೊತೆಗೆ ಸ್ವಲ್ಪ ಮೆಂತೆ ಕೂಡ ಹಾಕಿ ಇಡಬೇಕು. ಅದು ಚೆನ್ನಾಗಿ ತಾಳಬೇಕು. ಅದ್ರ ಜೊತೆಗೆ ಅರಿಶಿನ ಪುಡಿನೂ ಕೂಡ ಹಾಕಿ ಇದು ಚೆನ್ನಾಗಿ ತಾಳಿದರೆ ಕಲರ್ ಚೇಂಜ್ ಆಗ್ತದೆ. ಮೆಣಸಿನ್ಕಾಯ್ದು ಕೂಡ ಕಲರ್ ಚೇಂಜ್ ಆಗ್ತದೆ. ಕೈಯಾಡಿಸ್ತಾ ತಾಳಿಸ್ಬೇಕು, ಯಾಕೆಂದರೆ ಒಂದೇ ಸರಿ ಹಾಗೆ ಇಟ್ಟುಬಿಡಬಾರ್ದು. ಇದು ತಾಳಿಸಿದ ನಂತರ ನೋಡಿ ಹೇಗೆ ಬಂದಿದೆ ಕಲರ್ ನೋಡಿ ನೀವು ಹೇಳ್ಬೋದು.
ನೋಡಿ, ತಾಳಿಸಿದ ಮೇಲೆ ಮೆಣಸಿನಕಾಯಿ ಪಲ್ಯದ್ದು ಈ ರೀತಿ ಬಣ್ಣ ಬಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದು ಪುಂಡಿ ಪಲ್ಯ ಹುಳಿಯಾಗಿರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ತೀವಿ, ಕೆಲವರು ಹಾಕಲ್ಲ. ಮತ್ತು ಶೇಂಗಾದ ಪುಡಿ ಚೆನ್ನಾಗಿ ಹುರಿದು ಪುಡಿ ಮಾಡಿಟ್ಕೊಂಡಿರುವಂಥದ್ದು. ಇದು ಎಲ್ಲವನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಬಿಕೊಳ್ಳಬಹುದು. ಯಾರಿಗೆ ಒರಳು ಕಲ್ಲೇ ಇರಬೇಕು ಅನ್ನೋರು ಒರಳು ಕಲ್ಲನ್ನೇ ಹಾಕಿ ರುಬ್ಬಿ ಇಟ್ಟುಕೊಳ್ಳಬಹುದು. ಮೇಲೆ ಒಗ್ಗರಣೆ ಮಾಡಿ ಇದಕ್ಕೆ ಹಾಕಿ. ಇದು ಸಾಂಪ್ರದಾಯಿಕವಾದ ರೀತಿಯಲ್ಲಿಯೇ ಮಾಡಿ ತೋರಿಸಿದ್ದು. ಇದರಲ್ಲಿ ನಾನು ತೋರಿಸಿದ್ದೆಲ್ಲವೂ ನಮ್ಮ ಹಳೆಯ ಪದ್ಧತಿಯಲ್ಲಿಯೇ ಮಾಡಿ ತೋರಿಸಿದ್ದು. ಆದರೆ ನಾವು ಹಳ್ಳಿಯಲ್ಲಿ ಇದ್ದರೆ ಒಲೆಯ ಮೇಲೆ ಮಾಡಿ ತೋರಿಸಬಹುದು. ಈಗ ನಮ್ಮಲ್ಲಿ ಒಲೆಯ ಸಾಧ್ಯತೆ ಇಲ್ಲ, ಗ್ಯಾಸ್ ಮೇಲೆ ಮಾಡಿ ತೋರಿಸಿದ್ದೇನೆ. ಮತ್ತು ಇನ್ನೊಂದು ಥರ ಚಟ್ನಿ, ಈ ಬಟ್ಟಲು ಗಡುಬಿನ ಜೊತೆ ಈ ಒಣ ಕೊಬ್ಬರಿ ಚಟ್ನಿ ಪುಡಿಯನ್ನು ಮಾಡುವಂಥದ್ದು ಒಂದು ಸಂಪ್ರದಾಯ ಇದೆ. ಒಣ ಕೊಬ್ಬರಿ ತುರಿದುಕೊಂಡು ಅದಕ್ಕೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಇಂಗು, ಇದೆಲ್ಲವನ್ನು ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ ಇದನ್ನು ಕೂಡ ಗೌರಿಗೆ ನೈವೇದ್ಯಕ್ಕೆ ಹಾಕುವರು. ಪುಂಡಿ ಪಲ್ಯ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಎರಡನ್ನು. ಮತ್ತು ಬಟ್ಟಲಲ್ಲಿ ತಿಳಿಗಾಣದ ಎಳ್ಳೆಣ್ಣೆ, ಮನೆಯಲ್ಲಿ ಮಾಡಿದ ಬೆಣ್ಣೆಯನ್ನು ಕೂಡ ನೈವೇದ್ಯಕ್ಕೆ ಹಾಕಬಹುದು. ನೋಡಿ, ಇದು ಕೊಬ್ಬರಿ ಚಟ್ನಿ. ಇವು ಎಲ್ಲವೂ ಸುಲಭವಾದ ಅಡುಗೆಗಳು. ನಾನು ಅಡುಗೆ ಮಾಡ್ತಾನೆ ಹೀಗೆ ವಿಡಿಯೋ ಮಾಡಿ ತೋರಿಸಿದ್ದೇನೆ. ಇದಕ್ಕಾಗಿಯೇ ಅಂತ ರೆಡಿ ಮಾಡಿ ಏನೂ ತೋರಿಸಲಿಲ್ಲ. ಏನಾದರೂ ಇದರಲ್ಲಿ ಬೇರೆ ಬೇರೆ ಸಾಮಾನುಗಳ ಚಿತ್ರ ಕಾಣಿಸಬಹುದು. ಮಡಿಯಿಂದ ಅಡುಗೆ ಮಾಡುವಾಗ ಎಲ್ಲವೂ ಹತ್ತಿರ ಹತ್ತಿರದಲ್ಲಿಯೇ ಇರುತ್ತವೆ, ಅದಕ್ಕಾಗಿ ಬೇರೆ ಚಿತ್ರ ಕೂಡ ಕಾಣಿಸಬಹುದು. ನಾನು ಮಾಡ್ತಾ ಮಾಡ್ತಾನೆ ಹೀಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.